ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಜಕ್ಕೂ ಕರ್ಣನ ಬದುಕಿನಲ್ಲಿ ಆದಂತಹ ಘಟನೆಗಳು ಇಂದಿಗೂ ನಮ್ಮೆಲ್ಲರ ಚಿತ್ತವನ್ನೇ ಕನಲಿ ಬಿಡುತ್ತೆ. ಹುಟ್ಟಿದಾಗಿನಿಂದ ತನ್ನ ಬದುಕಿನ ಕೊನೆ ಕ್ಷಣದವರೆಗೂ ಕರ್ಣ ಅನುಭವಿಸಿದ ಅವಮಾನ, ಯಾತನೆ ಯಾವ ಶತ್ರುವಿಗೂ ಬೇಡವೇನೋ ಎಂದೆನಿಸಿ ಬಿಡುತ್ತೆ. ಹೆತ್ತವಳಿಂದ ತಿರಸ್ಕಾರ, ತನ್ನ ಸಹಪಾಠಿಗಳಿಂದಲೇ ಮೂದಲಿಕೆ, ತನ್ನ ಆಸುಪಾಸಿನವರಿಂದ ಹೀಯಾಳಿಕೆ, ಪಾಂಡವರಿಂದ ತಾತ್ಸಾರ. ಅಷ್ಟೇ ಯಾಕೆ, ತಾನು ಪ್ರೀತಿಸಿದ್ದ ಓರ್ವ ರಾಜಕುಮಾರಿಯಿಂದಲೂ ತಾನು ಸೂತಪುತ್ರನೆಂದು ಜರಿಸಿಕೊಂಡ ಆ ನೋವು ಯಾರು ತಾನೇ ಅನುಭವಿಸಲು ಸಾಧ್ಯ? ನಿಜಕ್ಕೂ ಒಂದೊಂದು ಘಟನೆಗಳು ನಮ್ಮೆಲ್ಲರ ಭಾವನೆಯನ್ನು ಆಕ್ರಮಿಸಿಕೊಂಡು ಬಿಡುತ್ತವೆ. ಇವತ್ತಿನ ಸಂಚಿಕೆಯಲ್ಲಿ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೇಮಿಸಿದಾಕೆಯಿಂದಲೇ ಕರ್ಣನಿಗಾದ ಅವಮಾನ ಎಂಥದ್ದು, ನಂತರ ಕರ್ಣ ಮಾಡಿದ್ದೇನು ಅನ್ನೋದನ್ನ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮಹಾಭಾರತದ ಪಾತ್ರಗಳಲ್ಲಿ ಕರ್ಣನ ಪಾತ್ರ ಒಂದು ತರಹ ಕೈಗೆ ಬಂದ ತುತ್ತು ಬಾಯಿಗೆ ಬಂದಿಲ್ಲ ಎಂಬಂತೆ. ಕ್ಷತ್ರಿಯ ವಂಶದಲ್ಲಿ ಹುಟ್ಟಿದರೂ ಎಲೆಮರೆ ಕಾಯಿಯಾಗಿ ಬೆಳೆದದ್ದು ಸೂತಪುತ್ರ ರಾಧೇಯನಾಗಿ. ಅತಿರಥ ಮಹಾರಥನಾದರೂ ಅವನೊಳಗಿದ್ದ ಕೀಳರಿಮೆಯೋ ಅಥವಾ ನೋಡುವವರ ದೃಷ್ಟಿಯೋ ಸ್ಪಷ್ಟತೆ ಇಲ್ಲದೆ ತೊಳಲಾಟದಲ್ಲಿ ಬೆಳೆದವನು. ಮುಂದೆ ಅವನ ಜೀವನದಲ್ಲಿ ಅನಿವಾರ್ಯವಾಗಿ ಆತ್ಮೀಯ ಸ್ನೇಹಿತ ಸುಯೋಧನನ ಆಸರೆ ಸಿಕ್ಕರೂ ಕೂಡ ಧರ್ಮ ಮಾರ್ಗ ತಿಳಿದಿದ್ದ ಕರ್ಣನಿಗೆ ಇದು ಸರಿದಾರಿಯಲ್ಲ ಎಂದು ಗೊತ್ತಿದ್ರೂ ಕೂಡ ಬಿಸಿ ತುಪ್ಪ ಉಗುಳಲೂ ಆಗದೆ ನುಂಗಲೂ ಆಗದೆ ಸಂದರ್ಭಗಳೇ ಕರ್ಣನನ್ನ ಸುಯೋಧನನ ಆತ್ಮೀಯ ಗೆಳೆಯನನ್ನಾಗಿ ಮಾಡಿಸ್ತು. ಮುಂದೆ ದ್ರೌಪದಿಯ ಸ್ವಯಂವರದಲ್ಲಿ ಆದ ಅವಮಾನದಿಂದ ಕರ್ಣನಿಗೆ ಸ್ತ್ರೀಯರ ಹಾಗೂ ಮದುವೆ ಕುರಿತು ನಿರಾಸಕ್ತಿ ಭಾವ ಮೂಡಿತ್ತು. ಆ ಸಮಯದಲ್ಲಿ ಅವನಿಗೆ ಸಾಂತ್ವನ ನೀಡಿದ್ದು ಸುಯೋಧನನೇ. ಕರ್ಣನ ಬದುಕಿನಲ್ಲಿ ವಿಚಿತ್ರವಾದ ಸನ್ನಿವೇಶವೊಂದು ಪ್ರೇಮ ಪ್ರಕರಣದಂತೆ ನುಸುಳಿ ಬಂದಿತ್ತು. ಒಮ್ಮೆ ಕರ್ಣ ಒಂದು ಮಾರ್ಗದಲ್ಲಿ ಹೋಗುವಾಗ ಹೆಣ್ಣು ಮಕ್ಕಳ ಆರ್ತನಾದವನ್ನ ಕೇಳಿ ಸಹಾಯಕ್ಕಾಗಿ ಕೂಗುವುದು ಕೇಳಿಸ್ತು. ಓಡಿ ಬಂದು ಕಾಡಿನೊಳಗೆ ನುಗ್ಗಿದ. ಅಲ್ಲಿ ಸುಂದರ ರಾಜಕುಮಾರಿ ಹಾಗೂ ಅವಳ ದಾಸಿಯ ಮೇಲೆ ಕಾಡುಗಳ್ಳರ ತಂಡವೊಂದು ದೌರ್ಜನ್ಯ ನಡೆಸುತ್ತಿದ್ದದ್ದು ಕಣ್ಣಿಗೆ ಬಿತ್ತು. ಮೊದಲೇ ಸಾಹಸಿ, ಶಕ್ತಿವಂತ, ಕೇಳಬೇಕಾ, ಕಾಡುಗಳ್ಳರನ್ನ ಹೊಡೆದು ಬಡಿದು ಓಡಿಸಿದ. ಗಾಯಗೊಂಡ ರಾಜಕುಮಾರಿ ಆಸಾವರಿ ಮೂರ್ಛೆ ತಪ್ಪಿ ಬಿದ್ದಿದ್ಲು. ಅವಳನ್ನ ಉಪಚರಿಸಲು ಬಂದಾಗ ಹಿಂದಿನಿಂದ ಬಂದ ಶತ್ರುವೊಬ್ಬ ಕರ್ಣನ ತಲೆಗೆ ಬಲವಾಗಿ ಹೊಡೆದ. ಪೆಟ್ಟು ತಿಂದ ಸ್ಥಿತಿಯಲ್ಲೂ ಶತ್ರುವನ್ನ ಕೊಂದು ಕರ್ಣ ಎಚ್ಚರ ತಪ್ಪಿ ಬೀಳ್ತಾನೆ. ಆ ಸಮಯಕ್ಕೆ ಸೈನಿಕರು ಬಂದು ಎಚ್ಚರ ತಪ್ಪಿದ ರಾಜಕುಮಾರಿಯನ್ನ ಅರಮನೆಗೆ ಒಯ್ತಾರೆ. ಕರ್ಣನನ್ನ ರಾಜಕುಮಾರಿಯ ದಾಸಿ ಪದ್ಮಾವತಿ ಮನೆಯಲ್ಲಿ ಬಿಡ್ತಾರೆ. ಕಾರಣ ಅವನು ಅಂಗರಾಜ್ಯದ ರಾಜ ಎಂದು ಯಾರಿಗೂ ತಿಳಿದಿರಲಿಲ್ಲ. ಕರ್ಣ ಎಚ್ಚರವಾದಾಗ ತಾನು ಎಲ್ಲಿರುವೆ ಎಂದು ತಿಳಿಯದೆ ಕಣ್ಣುಗಳನ್ನ ಉಜ್ಜಿ ನೋಡಿದರೆ ಎದುರಿಗೆ ಹೆಣ್ಣಿನ ಆಕೃತಿ ಕಾಣ್ತು. ತದೇಕದಿಂದ ಅವಳನ್ನೇ ನೋಡಿದಾಗ ರಾಜನ ಸಾರಥಿಯ ಮಗಳು ಪದ್ಮಾವತಿ ತನಗೆ ತಾನೇ ಪರಿಚಯವನ್ನ ಮಾಡಿಕೊಂಡು ಕರ್ಣನಿಗೆ ನಡೆದ ಘಟನೆಯನ್ನ ವಿವರಿಸ್ತಾಳೆ. ತನ್ನ ಜೊತೆ ಇದ್ದವಳು ಚಿತ್ರಾವತ ರಾಜನ ಏಕೈಕ ಪುತ್ರಿ ರಾಜಕುಮಾರಿ ಆಸಾವರಿ, ತಾನು ಅವಳ ದಾಸಿ ಪದ್ಮಾವತಿ. ಇಷ್ಟು ಪರಿಚಯವೇ ಸಾಕು ಕರ್ಣನಿಗೆ. ಅಂದಿನ ದೃಶ್ಯಗಳೆಲ್ಲವೂ ಸ್ಮೃತಿ ಪಟಲದಲ್ಲಿ ಬಂದಿತ್ತು. ರಾಜಕುಮಾರಿಯನ್ನ ರಕ್ಷಿಸುವಲ್ಲಿ ಅಷ್ಟು ಕಳ್ಳರೊಡನೆ ಈ ಪದ್ಮಾವತಿ ಎಷ್ಟೋ ಹೋರಾಡುತ್ತಿದ್ದಳು ಎಂಬುದು ಅವನ ಕಣ್ಣ ಮುಂದೆ ನಿಂತಿತ್ತು. ಈಗ ಪದ್ಮಾವತಿ ಬಗ್ಗೆ ಅವನಲ್ಲಿ ಒಂದು ಹೆಮ್ಮೆ ಗೌರವ ಮೂಡ್ತು. ಅಂದು ಕಾಡಿನಲ್ಲಿ ಹೋರಾಡುತ್ತಿದ್ದ ದಿಟ್ಟೆ ಇಂದು ಕರ್ಣನ ಮುಂದೆ ನಾಚುತ್ತ ನಿಂತಿದ್ಲು. ಅವರಿಬ್ಬರಿಗೂ ಏನೋ ಹೇಳುವ ತವಕ ನಾಲಿಗೆಯ ತುದಿಗೆ ಬಂದಿತ್ತು. ಅಷ್ಟು ಹೊತ್ತಿಗೆ ಪದ್ಮಾವತಿ ತಂದೆ ದ್ಯುಮುತ ಸೇನ ಬಂದು ಕರ್ಣನಲ್ಲಿ ತನ್ನ ಪರಿಚಯವನ್ನ ಮಾಡಿಕೊಂಡ. ಕರ್ಣನನ್ನ ನೋಡಿ ಈ ಯುವಕ ಸಾಮಾನ್ಯನಲ್ಲ, ದಾನಶೂರ ಮಹಾವೀರನೆಂಬ ಹೆಸರು ಪಡೆದವನು ಎಂದು ತಿಳಿಯಿತು. ತಂದೆ ಮಗಳ ಮನದಲ್ಲಿ ಕರ್ಣನ ಬಗ್ಗೆ ಧನ್ಯತೆ ಮೂಡುತ್ತೆ. ಆ ಹೊತ್ತಿಗೆ ಅರಮನೆಯ ಚಿತ್ರಾವತ ಮಹಾರಾಜನ ಸೇವಕರು ಬಂದು ಅಂಗರಾಜ ಕರ್ಣನನ್ನ ಗೌರವದಿಂದ ತಮ್ಮ ಅರಮನೆಗೆ ಕರೆದೊಯ್ತಾರೆ. ಅರಮನೆಯಲ್ಲಿ ಕುಳಿತ ಕರ್ಣನ ಮನಸ್ಸಿನಲ್ಲಿ ಏನೋ ಕೋಲಾಹಲ. ಯಾರೋ ಬಂದ ಸದ್ದಾಯಿತು. ಸೀರೆಯ ಜರಿಯಂಚನ್ನ ಕಾಲಿನಲ್ಲಿ ಮುಂದೆ ತಳ್ಳುತ್ತಾ ಕಾಲಿನ ಕಿರುಗೆಜ್ಜೆಯ ಗಲ್ಗಲ್ ಶಬ್ದದೊಂದಿಗೆ ಅಲ್ಲಿಗೆ ಬಂದು ನಿಂತಳು ರಾಜಕುಮಾರಿ ಅಸಾವರಿ. ಅದೇನು ಅವಳ ಸೌಂದರ್ಯ, ಮಿಂಚಿನ ಹೊಳೆವ ಕಮಲದ ಕಣ್ಣು. ಇಬ್ಬರ ಕಣ್ಣೋಟ ಬೆರೆಯಿತು. ಜನ್ಮ ಜನ್ಮಾಂತರದ ಬಂಧ ಎಂಬಂತೆ ಇಬ್ಬರ ಮನಸ್ಸಿನಲ್ಲೂ ಪ್ರೇಮದ ವಿದ್ಯುತ್ ಸಂಚಲನವಾಯಿತು. ಕರ್ಣನ ಮನದ ತುಂಬ ಅಸಾವರಿಯ ಸೌಂದರ್ಯ ತುಂಬಿದ್ದರೆ ರಾಜಕುಮಾರಿ ಮನಸ್ಸಿನಲ್ಲಿ ಅವನ ಬಾಹುಬಲ, ಭುಜಬಲ, ಅವನು ಸಿಂಹದಂತೆ ಹೋರಾಡುತ್ತಿದ್ದ ದೃಶ್ಯಗಳೆಲ್ಲ ಕಣ್ಮುಂದೆ ಬಂದು ಮಧುರವಾದ ನೆನಪಿನಲ್ಲಿ ಕನಸು ಕಾಣುತ್ತಿದ್ಲು. ಇಬ್ಬರು ಮೈಮರೆತು ಕುಳಿತಿದ್ದರೆ ಸ್ವಲ್ಪ ಹೊತ್ತಿಗೆ ಕರ್ಣನು ಎಚ್ಚೆತ್ತು ರಾಜಕುಮಾರಿ ಬಂದ ಕಾರಣವೇನೆಂದು ಕೇಳಿದ. ಸೂರ್ಯಪುತ್ರನಿಗೆ ಮನಸೋತಿದ್ದ ರಾಜಕುಮಾರಿ ಕೇಳಿದ್ದಕ್ಕೆ ಪಿಳ್ಳೆನೆವ ಎಂಬಂತೆ ದುಷ್ಟರಿಂದ ನನ್ನನ್ನ ರಕ್ಷಿಸಿದ್ದಕ್ಕೆ ಕೃತಜ್ಞತೆ ಹೇಳಲು ಬಂದಿದ್ದೇನೆ ಎಂದು ನಾಚಿ ನೀರಾದಳು. ಕರ್ಣ ತೀರಾ ರಸಿಕನೂ ಅಲ್ಲ, ಸನ್ಯಾಸಿಯೂ ಅಲ್ಲ. ರಾಜಕುಮಾರಿಯ ಕೆಂಪು ಕೆನ್ನೆ, ಕಣ್ಣಿನ ಮಿಂಚು ಅವನ ಎದೆಯಲ್ಲೂ ಪ್ರೀತಿಯ ಜೇಂಕಾರ ಮೀಟಿತು. ಇಬ್ಬರಿಗೂ ಪ್ರೀತಿ ಪ್ರೇಮದ ವಿಚಾರದಲ್ಲಿ ದುಡುಕುತನವಿಲ್ಲ. ಮನಸ್ಸಿನಲ್ಲೇ ಪ್ರೀತಿಯ ಕನಸು ಕಾಣುತ್ತಾ ಇನ್ನೇನು ಹೇಳಬೇಕು ಎನ್ನುವುದರೊಳಗೆ ಮಹಾರಾಜ ಅಲ್ಲಿಗೆ ಆಗಮಿಸಿದ. ರಾಜಕುಮಾರಿಯನ್ನ ಕಾಪಾಡಿದ್ದಕ್ಕೆ ಕೃತಜ್ಞತೆ ಸಲ್ಲಿಸಿ ಅರಮನೆಯಲ್ಲಿ ಸ್ವಲ್ಪ ಕಾಲವಿದ್ದು ಆತಿಥ್ಯವನ್ನ ಸ್ವೀಕರಿಸಲು ವಿನಂತಿಸಿದ. ಕರ್ಣನಿಗೂ ಅದೇ ಬೇಕಿತ್ತು. ಅಲ್ಲಿದ್ದ ದಿನಗಳಲ್ಲಿ ರಾಜಕುಮಾರಿ ಅಸಾವರಿಗೂ ಅಂಗರಾಜನಿಗೂ ಪ್ರೀತಿ ಹುಟ್ಟಿತ್ತು. ಅರಮನೆಯಲ್ಲಿ ಎರಡು ಪ್ರೇಮ ಪಕ್ಷಿಗಳು ಸಂತೋಷದಿಂದ ವಿಹರಿಸುತ್ತಿದ್ರು. ಇತ್ತ ದಾಸಿ ಪದ್ಮಾವತಿ ಕರ್ಣನ ಬಾಹುಬಲ, ಭುಜಬಲ, ಪರಾಕ್ರಮಗಳಿಗೆ ಮನಸೋತಿದ್ಲು. ಕರ್ಣನನ್ನ ಮನಸ್ಸಿನಲ್ಲೇ ಪ್ರೀತಿಸ್ತಿದ್ಲು. ಆದರೆ ಅರಮನೆಯಲ್ಲಿ ರಾಜಕುಮಾರಿ ಅಸಾವರಿ ಮತ್ತು ಕರ್ಣ ಒಬ್ಬರಿಗೊಬ್ಬರು ಪ್ರೀತಿಸುವ ವಿಚಾರ ಪದ್ಮಾವತಿಗೆ ಹೇಗೋ ತಿಳಿದು ಬಿಡುತ್ತೆ. ಇದರಿಂದ ಅವಳ ಹೃದಯ ಒಡೆದು ಚೂರಾಗಿ ಬಿಡುತ್ತೆ. ಕರ್ಣ ಅಂಗದೇಶದ ರಾಜನೆಂದು ತಿಳಿದಿದ್ದರೆ ಅವನನ್ನ ಮನಸ್ಸಿನಿಂದಲೇ ತೆಗೆದು ಹಾಕಿ ಬಿಡುತ್ತಿದ್ದಳು. ಆದರೆ ಈಗ ಆ ನೋವು ಉಳಿತು.
ಅರಮನೆಯಲ್ಲಿ ಕರ್ಣನು ಮನಸ್ಸಿನಲ್ಲಿ ಏನು ಅಂದುಕೊಂಡಿದ್ದೇನೋ ಅದೇ ನಡೀತು. ರಾಜಕುಮಾರಿ ತಾನಾಗಿಯೇ ಬಂದು ಕರ್ಣನ ಮುಂದೆ ತನ್ನ ಪ್ರೇಮ ನಿವೇದನೆಯನ್ನ ಮಾಡಿಕೊಂಡ್ಳು. ಸೂತಪುತ್ರ ಎಂಬ ಹೀಯಾಳಿಕೆಯಿಂದ ಬೇಸತ್ತ ಕರ್ಣನಿಗೆ ದ್ರೌಪದಿಗಿಂತ ದುಪ್ಪಟ್ಟು ಸುಂದರಿಯಾದ ರಾಜಕುಮಾರಿ ತನ್ನನ್ನ ಪ್ರೀತಿಸುತ್ತಿದ್ದಾಳೆ ಎಂದು ತಿಳಿದು ಮನಸ್ಸು ಹಕ್ಕಿಯಂತೆ ಹಾರಿತು. ದಾಸಿ ಪದ್ಮಾವತಿ ಮಾತ್ರ ಬೆಂಕಿಯಂತೆ ಸುಡುತ್ತಿದ್ದ ಪ್ರೀತಿಯನ್ನ ಎದೆಯಲ್ಲಿ ಹುದುಗಿಸಿಕೊಂಡು ಮೇಲ್ನೋಟಕ್ಕೆ ಏನೂ ಆಗೇ ಇಲ್ವೇನೋ ಎಂಬಂತೆ ಮುಖದಲ್ಲಿ ಕಿರುನಗೆ ಮೂಡಿಸಿಕೊಂಡು ರಾಜಕುಮಾರಿಯ ದಾಸಿಯಾಗಿ ಅರಮನೆಗೆ ಬಂದ್ಲು. ರಾಜಕುಮಾರಿ ತನ್ನೊಳಗಿದ್ದ ಕೆಲವು ಸಂಶಯಗಳನ್ನ ನಿವಾರಣೆ ಮಾಡಿಕೊಳ್ಳಲು ಇವಳ ಬರುವಿಕೆಗಾಗಿ ಕಾದಂತೆ ರಾಜಕುಮಾರಿ ತನ್ನ ಪ್ರಾಣಸಖಿ ಪದ್ಮಾವತಿ ಬರುತ್ತಿದ್ದ ಹಾಗೆ ಒಂದೆಡೆ ಕೂರಿಸಿಕೊಂಡು ಪ್ರಶ್ನೆ ಕೇಳತೊಡಗಿದ್ಲು. ನಾವಿಬ್ಬರು ಕಾಡಿನಲ್ಲಿ ದುಷ್ಟರ ಕೈಗೆ ಒಟ್ಟಿಗೆ ಸಿಕ್ಕಿಕೊಂಡವರು. ಆ ಸಮಯದಲ್ಲಿ ಅಂಗರಾಜ ನಮ್ಮನ್ನ ರಕ್ಷಿಸಿದರು. ಗಾಯಗೊಂಡ ಅವರನ್ನ ನಿಮ್ಮ ಮನೆಯಲ್ಲಿ ಇರಿಸಿಕೊಂಡು ಆರೈಕೆ ಮಾಡಿದೆ. ಆ ದಿನಗಳಲ್ಲಿ ಅವರ ಮೇಲೆ ನಿನಗೆ, ನಿನ್ನ ಮೇಲೆ ಅವರಿಗೆ ಪ್ರೀತಿ ಹುಟ್ಟಲಿಲ್ಲವೇ ಎಂದು ಸೂಕ್ಷ್ಮವಾಗಿ ಕೇಳಿದಾಗ ಪದ್ಮಾವತಿ ತನ್ನೊಳಗೆ ಹುದುಗಿದ್ದ ಭಾವನೆಯ ನೋವು ನಿಗ್ರಹಿಸಿ ರಾಜಕುಮಾರಿ ಮುಖದಲ್ಲಿ ನಗು ಮೂಡುವಂತೆ ಉತ್ತರಿಸ್ತಾಳೆ. ಅರಮನೆಯಲ್ಲಿ ಚಿತ್ರಾವತ ರಾಜ ತನ್ನ ಆಸ್ಥಾನಕ್ಕೆ ಬಂದಿದ್ದ ಕರ್ಣನನ್ನ ಎದ್ದು ನಿಂತು ಸ್ವಾಗತಿಸಿದ. ಕರ್ಣನು ತನ್ನ ಪ್ರೇಮ ನಿವೇದನೆ ಮಾಡಿಕೊಳ್ಳಬೇಕು ಎನ್ನುವಷ್ಟರಲ್ಲೇ ಮಹಾರಾಜನೇ ಮಾತನಾಡಿದ. ನನ್ನ ಮಗಳನ್ನ ಕಾಪಾಡಿದ ನಿನಗೆ ಕೃತಜ್ಞತೆಗಳು. ನಿನಗೆ ಏನು ಬೇಕು ಅದನ್ನ ಕೇಳು, ಕೊಡುತ್ತೇನೆ ಎಂದ ರಾಜ. ಕರ್ಣನಿಗೆ ಉಡುಗೊರೆಗಳು ಬೇಕಾಗಿರಲಿಲ್ಲ. ತನ್ನ ಮನಸ್ಸಿನಲ್ಲಿರುವುದನ್ನ ನೇರವಾಗಿ ಕೇಳಲಾಗದೆ ಮಹಾರಾಜನಿಗೆ, ಪ್ರಭು, ಒಮ್ಮೆ ಯೋಚಿಸಿ, ನಾನು ಕೇಳುವುದನ್ನ ಕೊಡಲು ಆಗುತ್ತದೆಯಾ ಎಂದು. ರಾಜನದು ಒಂದೇ ಮಾತು, ನಾನು ಕ್ಷತ್ರಿಯ. ಮಾತು ಕೊಟ್ಟ ಮೇಲೆ ಮುಗಿಯಿತು, ಹಿಂದೆ ಸರಿಯುವ ಪ್ರಶ್ನೆಯೇ ಇಲ್ಲ. ಒಂದು ವೇಳೆ ಆಗದಿದ್ದರೆ ನನ್ನ ಶಿರಚ್ಛೇದವನ್ನ ನಾನೇ ಮಾಡಿಕೊಳ್ಳುವೆ ಎಂದ. ಕರ್ಣ ಕೇಳುವುದು ಏನೆಂದು ರಾಜ ಯೋಚನೆಯಲ್ಲಿ ಮುಳುಗಿದಾಗಲೇ ರಾಜಕುಮಾರಿ ಆಸಾವರಿ ಕರ್ಣ ಏನು ಹೇಳುತ್ತಾನೋ, ರಾಜ ಏನು ಹೇಳುತ್ತಾನೆ ಎಂದು ತಿಳಿಯಲು ಮರೆಯಲ್ಲಿ ನಿಂತಿದ್ಲು. ಧೈರ್ಯದಿಂದ ಕರ್ಣ ಹೇಳಿದ, ಕೊಡುವುದಾದರೆ ನಿಮ್ಮ ಮಗಳು ಅಸಾವರಿಯನ್ನೇ ನನಗೆ ವಿವಾಹ ಮಾಡಿಕೊಡಿ ಎಂದ ಕರ್ಣನ ಮಾತು ಕೇಳಿ ರಾಜನಿಗೆ ನಿಂತ ನೆಲವೇ ಕುಸಿದಂತಾಯಿತು. ಬಿಟ್ಟ ಕಣ್ಣು ಬಿಟ್ಟಂತೆ ರಾಜ ದಯನೀಯ ಸ್ಥಿತಿಯಲ್ಲಿ ನಿಂತ. ಕರ್ಣನ ಪೂರ್ವಾಪರ ಅವನಿಗೆ ತಿಳಿದಿತ್ತು. ಕರ್ಣ ಏನು ಕೇಳಿದರೂ ರಾಜ ಕೊಡಲು ತಯಾರಿದ್ದ. ಆದರೆ ಯಾವುದನ್ನ ಕೊಡಲು ಸಾಧ್ಯವಿಲ್ಲವೋ ಅದನ್ನ ಕೇಳಿದ್ದ. ಮಹಾರಾಜನ ಕಣ್ಣಲ್ಲಿ ಕಿಡಿಕಾರ್ತು. ಆದರೆ ರಾಜನು ಅಸಹಾಯಕ. ಎದುರಿಗೆ ನಿಂತವನು ಬಲಿಷ್ಠ ಪರಾಕ್ರಮಿ, ಅತಿಥಿ ಬೇರೆ. ಅವನೊಂದಿಗೆ ಹೋರಾಡುವಷ್ಟು ಶಕ್ತಿ ತನಗಿಲ್ಲ. ಪ್ರಬಲ ರಾಜ್ಯದ ದುರ್ಯೋಧನನ ಆಪ್ತಮಿತ್ರ. ಏನು ಮಾಡಲಾಗದೆ, ಕರ್ಣ, ನಿನಗೆ ನನ್ನ ಪ್ರಾಣ ಕೊಡುತ್ತೇನೆ, ಆದರೆ ಕ್ಷತ್ರಿಯರಾದ ನಾನು ಸೂತನಿಗೆ ಮಗಳನ್ನ ಕೊಡಲಾರೆ ಎಂದು ಬಿಟ್ಟ.
ಕರ್ಣನಿಗೆ ಎಲ್ಲಿತ್ತೋ ಸಿಟ್ಟು, ಮತ್ತದೇ ಸೂತಪುತ್ರ ಎಲ್ಲಕ್ಕೂ ಅಡ್ಡಲಾಗಿತ್ತು. ತಾನಾಗಿಯೇ ಪ್ರೇಮ ಭಿಕ್ಷೆ ಕೇಳಿದ ರಾಜಕುಮಾರಿ ಅಸಾವರಿ ಕೂಡ ಸೂತ ಎಂಬ ಕಾರಣಕ್ಕೆ ದೂರ ಆದರೆ ಕರ್ಣನಿಂದ ಸಹಿಸಲಾಗಲಿಲ್ಲ. ಕನಲಿದ ಕರ್ಣ, ಮಹಾರಾಜ, ನಾನು ಈಗ ಸೂತಪುತ್ರನಲ್ಲ. ನಿಮ್ಮ ಮಗಳನ್ನ ರಕ್ಷಿಸುವಾಗಲೂ ನಿಮಗೆ ವಚನ ಕೊಡುವಾಗಲೂ ಸೂತಪುತ್ರನೇ ಆಗಿದ್ದೆ. ನಾವು ಮನುಷ್ಯರಲ್ಲವೇ? ಸಂಬಂಧ ಬೆಳೆಸಿದರೆ ಮೈಲಿಗೆ ಆಗುವುದೇ? ನಮ್ಮೆಲ್ಲರಲ್ಲೂ ಹರಿಯುವುದು ಒಂದೇ ರಕ್ತ. ಹಾಗಾದರೆ ನಾನು ಕಾಪಾಡಿದ ನಿಮ್ಮ ಮಗಳು ಮೈಲಿಗೆಯಾಗಿದ್ದಾಳೆ. ಅವಳನ್ನ ಕೊಂದು ಬಿಡಿ, ಇಲ್ಲವೇ ನನಗೆ ಮದುವೆ ಮಾಡಿಕೊಡಿ. ಕೊಟ್ಟ ಮಾತನ್ನ ಉಳಿಸಿಕೊಳ್ಳದ ನೀವು ರಾಜಪಟ್ಟಕ್ಕೂ ಯೋಗ್ಯರಲ್ಲ ಎಂದು ಅಬ್ಬರಿಸಿದ. ಸಭೆಯಲ್ಲಿದ್ದವರು ಸ್ತಬ್ಧರಾಗಿದ್ರು. ಆದರೆ ಚಿತ್ರಾವತ ಮಹಾರಾಜ, ಏನೇ ಆದರೂ ನನ್ನ ಮಗಳನ್ನ ನಿನಗೆ ಕೊಡುವುದಿಲ್ಲ, ನಾನು ಸ್ವಯಂವರವನ್ನ ಏರ್ಪಡಿಸುವೆ ಎಂದ. ಕರ್ಣನು ಸಿಟ್ಟಿನಿಂದ, ಅದ್ಯಾವ ರಾಜಕುಮಾರ ನಿನ್ನ ಮಗಳನ್ನ ಮದುವೆಯಾಗುತ್ತಾನೋ ನೋಡೇ ಬಿಡ್ತೇನೆ ಎಂದವನೇ ಅಲ್ಲಿಂದ ಹೊರಟು ಹೋದ. ಆದರೆ ಕರ್ಣನ ಮನಸ್ಸಿನಲ್ಲಿ ರಾಜಕುಮಾರಿ ನನ್ನನ್ನ ಇಷ್ಟಪಟ್ಟರೆ ಹಾಗೆ ಕರೆದೊಯ್ಯುವೆ ಎಂದುಕೊಂಡು ಮರೆಯಲ್ಲಿ ನಿಂತಿದ್ದ ರಾಜಕುಮಾರಿಗೆ ಸಂಜೆ ಉದ್ಯಾನವನಕ್ಕೆ ಬರಲು ತಿಳಿಸಿದ. ಏಕಾಂತದಲ್ಲಿ ಸಿಕ್ಕ ರಾಜಕುಮಾರಿಗೆ ತನ್ನ ಜೊತೆ ಬರಲು ಹೇಳ್ತಾನೆ. ಆದರೆ ರಾಜಕುಮಾರಿ ತಂದೆಯ ಮಾತನ್ನ ಮೀರಿ ಬರುವುದಿಲ್ಲ ಎಂದ್ಲು. ಕೋಪಗೊಂಡ ಕರ್ಣ, ನಿನ್ನದು ಪ್ರೀತಿಯಲ್ಲ, ಕ್ಷಣದ ಆಸೆ ಎಂದು ಜರಿದ. ಆದರೂ ಆಕೆಗೆ ಒಂದು ಅವಕಾಶವನ್ನ ಕೊಟ್ಟ. ಸ್ವಯಂವರದ ದಿನ ಬರುವುದಾಗಿ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾನೆ. ಸ್ವಯಂವರದ ದಿನ ಬಂದಿತ್ತು. ರಾಜಕುಮಾರರು ಬಂದಿದ್ದಾರೆ. ಕರ್ಣನು ಧನುರ್ಧಾರಿಯಾಗಿ ಬಂದ. ಅವನ ಎದುರು ನಿಲ್ಲಲು ಯಾವ ರಾಜಕುಮಾರರು ಮುಂದೆ ಬರಲಿಲ್ಲ. ಕೊನೆಗೆ ಚಿತ್ರಾವತ ರಾಜನು ಬಂದು ಕರ್ಣನಿಂದ ಸೋತು ಹೋದ. ಕರ್ಣನು ಗೆದ್ದ. ಆಸಾವರಿ ಕರ್ಣನಿಗೆ ಮಾಲೆ ಹಾಕಲು ಬಂದ್ಲು. ಅವಳ ಮುಖದಲ್ಲಿ ಪ್ರೇತಕಳೆ ಕಾಣ್ತಿತ್ತು. ರಾಜಕುಮಾರಿ, ಈಗ ನನ್ನನ್ನು ವಿವಾಹವಾಗಲು ಒಪ್ಪಿಗೆಯಾಯಿತೆ ಎಂದು ಕರ್ಣ ಕೇಳಿದ್ದಕ್ಕೆ, ನನ್ನ ತಂದೆಯ ಜೀವ ಕಾಪಾಡುವುದಕ್ಕೆ ನಾನು ಯಾವ ತ್ಯಾಗಕ್ಕೂ ತಯಾರಿದ್ದೇನೆ ಎಂದಳು. ನಿರ್ಜೀವ ಹೆಣದಂತೆ ಹಾರ ಹಾಕಲು ಬಂದ ರಾಜಕುಮಾರಿಯನ್ನ ಕಂಡು ಅಸಹ್ಯದಿಂದ ಕರ್ಣ ಹಿಂದೆ ಸರಿದು, ಶರಣಾಗತಿಯಾಗಿ ಬಂದ ನೀನು ನನಗೆ ಬೇಡ ಎಂದವನೇ ತಿರುಗಿ ನೋಡದೆ ಹೊರಟಾಗ ಕಣ್ಣಿಗೆ ಬಿದ್ದದ್ದೇ ಪದ್ಮಾವತಿ. ರಾಜಕುಮಾರಿ ಆಸಾವರಿಯನ್ನ ತಳ್ಳಿ ಪ್ರೀತಿ ತುಂಬಿದ ಕಂಗಳಿಂದ ತನ್ನನ್ನೇ ನೋಡುತ್ತಿದ್ದ ಪದ್ಮಾವತಿಯ ಮುಂದೆ ಬಂದ. ಅವಳ ಭಾಗ್ಯದ ಬಾಗಿಲು ತೆರೆಯಿತು. ಅವಳ ಕೈ ಹಿಡಿದು ಕರ್ಣನು ತುಂಬಿದ ಸಭೆಯಲ್ಲಿ ಘೋಷಿಸಿದ, ಸೂತಪುತ್ರಿಯಾದ ಪದ್ಮಾವತಿ ಇನ್ನು ಮುಂದೆ ಸೂತಪುತ್ರ ಕರ್ಣನ ಧರ್ಮಪತ್ನಿ, ಅಂಗರಾಜನ ಪಟ್ಟದರಸಿ ಎಂದು ಘಂಟಾಘೋಷವಾಗಿ ಹೇಳಿ ಸಂತೋಷದಿಂದ ಆಕೆಯ ಕೈ ಹಿಡಿದು ರಥದಲ್ಲಿ ಕೂರಿಸಿಕೊಂಡು ಗೆಲುವಿನ ನಗೆ ಬೀರುತ್ತಾ ಹೊರಟು ಹೋದ. ಪದ್ಮಾವತಿಯ ಮುಖದಲ್ಲಿ ಸಂತೋಷದ ನಗುವಿನ ಅಲೆ ಚಿಮ್ಮಿತ್ತು. ಹೀಗೆ ಅವಮಾನವಾದ ಜಾಗದಲ್ಲೇ ಸನ್ಮಾನಿಸಿಕೊಳ್ಳಬೇಕು ಎಂಬ ಮಾತಿಗೆ ಅರ್ಥ ನೀಡಿದವನೆಂದರೆ ಅದು ಕರ್ಣ ಮಾತ್ರ. ನಿಜಕ್ಕೂ ಸೋತವರಿಗೆ ಪಿತಾಮಹನೆಂದರೆ ಅದು ಕರ್ಣನೇ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.